ಕತೆ ದೇವರು ಮತ್ತು ಅಪಘಾತ. ಲೇಖಕರು ಬಾನು ಮುಷ್ತಾಕ್, ಓದುತ್ತಿರುವವರು ಪ್ರತಿಭಾ ನಿರಂಜನ್. ಊರಿನ ಕೊನೆಯಂಚಿನಲ್ಲಿದ್ದ ಕೆರೆಯಂಗಳದಲ್ಲಿ ಅಣಬೆಗಳಂತೆ ಮೈವೆತ್ತಿದ್ದ ಗುಡಿಸಲುಗಳಲ್ಲಿ ಕೊನೆಯಳದು ಅವಳದಾಗಿತ್ತು. ನಾಲ್ಕೈದು ಸಾರಿ ಮುನ್ಸಿಪಾಲ್ಟಿಯವರು ಆ ಗುಡಿಸಲುಗಳನ್ನು ಕಿತ್ತು ಹಾಕಿದ್ದರೂ ಮನುಷ್ಯ ಪ್ರಾಣಿಗಳ ಸೂರಿನ ಅದಮ್ಯ ಅವಶ್ಯಕ ಬಯಕೆ ಎದುರು ಸೋತು ಸುಮ್ಮನಾಗಿದ್ದರು. ಅವಳೇ ನಿಂತು ಮಣ್ಣಿನ ಗೋಡೆಗಳನ್ನು ಸಿದ್ಧಪಡಿಸಿ ಸೂರನ್ನು ಹೊದಿಸಿದ್ದಳು. ಹೀಗಾಗಿ ಅವಳ ಉಳಿತಾಯವೆಲ್ಲ ಗುಡಿಸಲ ರೂಪವನ್ನು ಪಡೆದಿತ್ತು. ಕೆರೆಯಲ್ಲಿ ನೀರು ಏರಿದರೆ ಅವಳ ಗುಡಿಸಲೇ ಮೊದಲ ತುತ್ತಾಗುವುದೆಂದು ಎಲ್ಲರೂ ಭವಿಷ್ಯ ನುಡಿದಿದ್ದರು. ಮೊನ್ನೆಯ ಮಳೆಗೆ ಶೇಖರವಾಗಿದ್ದ ನೀರು ಅವಳ ಗುಡಿಸಲಿನಿಂದ ಬಹುದೂರ ಇತ್ತು. ಆದರೂ ಅವಳು ಆಗಾಗ್ಗೆ ತಡಿಕೆಯನ್ನು ಸಡಿಲಿಸಿ ಹೊರಗೆ ಬಂದು ದೀರ್ಘವಾಗಿ ನಿಟ್ಟಿಸುತ್ತಿದ್ದಳು. ಹೇಗೋ ಇಡೀ ರಾತ್ರಿ ಅವಳ ಗುಡಿಸಲಿನ ನೆಲದ ಮೇಲೆಲ್ಲ ಪಾತ್ರೆ ತಟ್ಟೆಗಳು ಸೂರಿನ ನೀರನ್ನು ತಮ್ಮೊಡಲಲ್ಲಿ ಸೇರಿಸಿಕೊಳ್ಳಲು ಹರಡಿದ್ದವು. 20 ದಿನಗಳ ಬಾಣಂತಿಯಾಗಿದ್ದ ಅವಳ ಮಗಳು ಕೂಸನ್ನು ಮಡಿಲಲ್ಲಿ ತುಂಬಿಕೊಂಡು ಒಂದಿಷ್ಟು ಒಣನೆಲ ಹುಡುಕುತ್ತಾ ಆ ರಾತ್ರಿ ಇಡೀ ಪರದಾಡಿದ್ದಳು. ಆ ರಾತ್ರಿ ನಡೆದಿದ್ದ ಇನ್ನೊಂದು ಘಟನೆ ಅವಳನ್ನು ನಡುಗುವಂತೆ ಮಾಡಿತ್ತು. ಹಲವಾರು ಬಾರಿ ಅವಳು ಒಳ ಹೊರಗೆ ಓಡಾಡಿ ನೀರನ್ನು ಮೊಗೆದು ಹೊರಗೆ ಎಸೆದು ಮತ್ತೊಮ್ಮೆ ಕೆರೆಯ ನೀರನ್ನು ನಿರೂಪಿಸಿ ಒಳಗೆ ಬಂದು ಮಧ್ಯರಾತ್ರಿಯ ವೇಳೆಗೆ ಸುಸ್ತಾಗಿ ಅಲ್ಲೇ ಇದ್ದ ಮಣೆಯ ಮೇಲೆ ಕುಕ್ಕರಗಾಲಿನಲ್ಲಿ ಕುಳಿತಳು. ಹಾಗೆಯೇ ನಿದ್ರೆಯ ಜೊಂಪಿನಲ್ಲಿ ಮೈಮರೆತಳು. ಎಷ್ಟು ಹೊತ್ತು ಹೊರಗಿದ್ದಳೋ ಅವಳ ನೆತ್ತಿಯ ಮೇಲೆ ಪಟಕ್ಕನೆ ಬೀಳಲಾರಂಭಿಸಿದ ನೀರ ಹನಿಗಳಿಂದ ಅವಳು ಕಣ್ತೆರೆದಳು. ಚಿಮಿಣಿ ದೀಪದ ಮಸುಕು ಬೆಳಕಿನಲ್ಲಿ ಮಗಳೆಲ್ಲಿದ್ದಾಳೆಂದು ಹುಡುಕಿದಳು. ಒಲೆಯ ಬಳಿ ಒಂದು ಮರದ ಹಲಗೆಯ ಮೇಲೆ ಅವಳು ಮಗ್ಗಲು ಕುಳಿತು ಹಾಗೆಯೇ ಗೋಡೆಗೆ ಹೊರಗಿದ್ದಳು. ಮಗುವು ಅವಳ ಮಡಿಲಲ್ಲಿತ್ತು. ಬಾಣಂತಿಗೆ ಮಲಗಲು ತಾವಿಲ್ಲ. ಅವಳ ಎದೆ ಹಿಂಡಿತು. ಮಗುವನ್ನಾದರೂ ತನ್ನ ಮಡಿಲಲ್ಲಿ ಹಾಕಿಕೊಳ್ಳೋಣವೆಂದು ಎದ್ದಾಗಲೇ ಅವಳ ರಕ್ತ ಹೆಪ್ಪುಗಟ್ಟಿತು. ಅವಳ ಮಗಳ ಕಾಲಿನ ಬಳಿಯಿದ್ದ ಆ ಭಯಾನಕ ಪ್ರಾಣಿಯನ್ನು ಆ ಅಪರಾತ್ರಿಯಲ್ಲಿ ಕಾಣುತ್ತಿದ್ದಂತೆಯೇ ಅವಳು ಮರಗಟ್ಟಿ ಹೋದಳು. ಆ ಪ್ರಾಣಿ ಸುಮಾರು ಒಂದಡಿ ಉದ್ದವಿದೆ. 4 ಕಾಲುಗಳು, ಮೋಟದ ದಪ್ಪಗಿನ ಬಾಲ, ಅದರ ಬೆನ್ನಿನ ಮೇಲಿದ್ದ ಮುಳ್ಳುಗಳು ಮತ್ತು ಅದರ ಹಸಿರು ಮಿಶ್ರಿತ ಕೆಂಪು ಬಣ್ಣ. ಅದು ಮೆಲ್ಲನೆ ಅವಳ ಮಗಳತ್ತಲೇ ಚಲಿಸುತ್ತಿದೆ. ಇನ್ನು ಸುಮ್ಮನಿರಲು ಸಾಧ್ಯವಿಲ್ಲ. ನಿಧಾನವಾಗಿ ಅವಳ ಕೈಕಾಲುಗಳಲ್ಲಿ ಶಕ್ತಿ ಸಂಚಾರವಾಯಿತು. ಕ್ಷಣಾರ್ಧದಲ್ಲಿ ಅವಳು ತಡಿಕೆಯ ಬಾಗಿಲನ್ನು ತೆರೆದು ಮಿಂಚಿನಂತೆ ಮಗಳ ಬಳಿ ಸಾರಿ ತನ್ನೆಲ್ಲಾ ಬಲವನ್ನು ಬಿಟ್ಟು ಒದ್ದಳು. ದೊಪ್ಪನೆ ಆ ಪ್ರಾಣಿ ಬಾಗಿಲ ಬಳಿ ಹೋಗಿ ಬಿದ್ದಿತು. ಹಿಂದೆಯೇ ಅವಳು ಬೊಬ್ಬೆ ಹೊಡೆದಳು. ಅವಳ ಬೊಬ್ಬೆಗೆ ಮಗಳು ಗಾಬರಿಯಾಗಿ ಕಣ್ಣು ತೆರೆದಳಷ್ಟೇ. ಇನ್ಯಾವ ಗುಡಿಸಲ ಬಾಗಿಲು ಕೂಡ ತೆರೆಯಲಿಲ್ಲ. ಹಿಂದೆ, ಬಹಳ ಹಿಂದೆ ಅವಳಿಗೂ ಹೆಸರೊಂದಿತ್ತು. ಅವಳು ಲಂಗ ತೊಟ್ಟು ನೀರಿನ ಹನಿಗಳೊಡನೆ ಚಿಮ್ಮಿದಾಗ, ಸೀರೆಯ ಸೆರಗನ್ನು ಮೊದಲ ಬಾರಿಗೆ ಎದೆಯ ಮೇಲೆ ಹರಡಿದಾಗ, ಯಾರಾದರೂ ಬೆರಳಿನಿಂದ ಅವಳ ಗದ್ದವನ್ನು ಮೇಲೆತ್ತಿದಾಗ, ಕಣ್ಣು ಮುಚ್ಚಿಕೊಂಡು ನಾಚಿದ ಮಧುವಾಗಿದ್ದಾಗ, ಅವಳ ಗಂಡನ ಬಲವಾದ ಬಾಹುಗಳಲ್ಲಿ ನಲುಗಿದಾಗ, ಅವನಿಗೆ ಕೋಪ ಬಂದು ಒದ್ದಾಗ, ಮುಂದಲೆ ಹಿಡಿದು ಗೋಡೆಗೆ ಕುಟ್ಟಿದಾಗ, ಆಗೆಲ್ಲ ಅವಳಿಗೆ ಒಂದು ಹೆಸರಿತ್ತು.
ಕಾಲ ಅವಳ ಮುಖದ ಮೇಲೆ ಸರಳ ರೇಖೆ, ತ್ರಿಕೋನ, ವಕ್ರ ರೇಖೆಗಳ ಜಾಮಿತ್ರಿಯ ಗುರುತನ್ನು ಬಿಡಿಸಿ ಹೋದಂತೆ ಕರುಳುಗಳು ನುಲಿದು ಹೆಣೆದುಕೊಂಡು ಹಿಗ್ಗಾಮುಗ್ಗ ಎಳೆದಾಡಿದಾಗ ಬಸಿರ ಕುಡಿಯು ಬಿಸಿಲು ಚಳಿ ಮಳೆಗಾಲದ ಹೊಡೆತಕ್ಕೆ ಮುರುಟಿ ಹೋಗುವುದೆನಿಸಿದಾಗ ಅವಳು ಮಣ್ಣು ಹಿಡಿದ ಮಾಸಲು ಬಣ್ಣದ ಚಾದರವನ್ನು ಹೊದ್ದಳು. ಅಳುವ ಮನೆಗಳಿಗೆ ಹೊಕ್ಕಳು, ಬಿಕ್ಕುವ ದನಿಗಳಿಗೆ ಕಿವುಡಾದಳು. ಅವಳೆದುರು ಇರುತ್ತಿದ್ದ ನಿರ್ಜೀವ ದೇಹಗಳಿಗೆ ಸ್ನಾನ ಮಾಡಿಸುತ್ತಿದ್ದಳು, ಸೆಂಟ್ ಹಚ್ಚುತ್ತಿದ್ದಳು. ಬೆಂಕಿ ಕಡ್ಡಿಯನ್ನು ಹಿಡಿದು ಲಾ ಇಲಾಹ ಇಲ್ಲಲ್ಲಾ ಮಹಮ್ಮದುದ್ದರ್ರ ರಸುಲ್ಲಲ್ಲಾಹ ಎಂದು ಚಾಚು ತಪ್ಪದೆ ಕಲ್ಮ ಬರೆಯುತ್ತಿದ್ದಳು. ಹಾಗಾದಾಗ ಮಾತ್ರ ಭಗಭಗನೆ ಉರಿಯುತ್ತಿದ್ದ ಅವಳ ಒಡಲು ಶಾಂತವಾಗುತ್ತಿತ್ತು. ಆಗಲೇ ಅವಳನ್ನು ಎಲ್ಲರೂ ಗನ್ಸಾಲಿನ್ ಚಿಕ್ಕಮ್ಮ ಎಂದು ಕರೆದಿದ್ದು, ಹೆಣಕ್ಕೆ ಸ್ನಾನ ಮಾಡಿಸುವ ಚಿಕ್ಕಮ್ಮ. ಬೆಳಕಿನ ಮೋಡಗಳನ್ನು ಕಾಣುತ್ತಿದ್ದಂತೆ ಧಾರಾಕಾರವಾಗಿ ಹರಿದಿದ್ದ ಮಳೆಯೂ ವಿಶ್ರಾಂತಿ ತೆಗೆದುಕೊಂಡಿತ್ತು. ಆ ಥಂಡಿ ನೆಲದ ಮೇಲೆ ಹತ್ತಾರು ಗೋಣಿಚೀಲಗಳ ಮೇಲೆ ಮಂದಲಿಗೆಯನ್ನು ಹಾಸಿಕೊಂಡು ಅವಳ ಮಗಳು ಹಸೀನಾ ಮಲಗಿದ್ದಳು. ಬಿಸಿಲಿನ ಚೆಲ್ಲಾಟವನ್ನು ಅನುಸರಿಸುತ್ತಾ ಅವಳು ನೆನೆದಿದ್ದ ಅರಿವೆಗಳನ್ನು ಹರವುತ್ತಿದ್ದಳು. ಕಾಲಿಗಂಟಿದ ಕೊಚ್ಚೆಗೆ ಒಂದಿಷ್ಟು ನೀರು ಹೊಯ್ದು ಒಳಬಂದು ಅವಳು ಹಲಿಗೆಯ ಮೇಲಿದ್ದ ಡಬ್ಬಗಳನ್ನೆಲ್ಲ ತಡಕಾಡಿದಳು. ಮುದುರಿ ಬಿದ್ದಿದ್ದ ಕಾಗದದ ಪೊಟ್ಟಣಗಳನ್ನೆಲ್ಲ ಬಿಚ್ಚಿ ನೋಡಿದಳು. ಉಂಡೆಯಾಗಿದ್ದ ಪ್ಲಾಸ್ಟಿಕ್ ಪೊಟ್ಟಣಗಳನ್ನೂ ಬಿಡಿಸಿ ನೋಡಿದಳು. ಯಾವುದರಲ್ಲಾದರೂ ಕಾಫಿ ಪುಡಿ ಹೋಗಲಿ, ಕಾಫಿ ಪುಡಿಯ ಧೂಳಾದರೂ ಕಣ್ಣಿಗೆ ಬೀಳಲಿಲ್ಲ. ಯಾ ಅಲ್ಲಾ, ಅವಳು ನಿಟ್ಟುಸಿರುಗೆರೆದಳು. ಈ ಕಾಫಿಗಾಗಿ ಮಾತ್ರ ಅಲ್ಲ, ಕಾಫಿ ಹೂಗಳ ಮೈ ಮರೆಸುವ ಸುಗಂಧದೊಡನೆ ತೇಲಿ ಬಂದ ಕಳೆದು ಹೋದ ದಿನಗಳ ಸಿಹಿ ಕಹಿಯನ್ನು ನೆನೆದು. ಹೀಗೆ ನಿರಂತರವಾಗಿ ಬೀಳುತ್ತಿದ್ದ ಜಡಿಮಳೆಗೆ ಸ್ವಲ್ಪವೂ ಹೆದರದೆ ತಲೆಯೆತ್ತಿ ನಿಂತಿದ್ದ ಸಾಲು ಮನೆಗಳ ಬೆಚ್ಚನೆಯ ತಂಪು, ಕಾಫಿಯನ್ನು ಕುದಿಸುತ್ತಿದ್ದ ಕಾಫಿ ಗಿಡಗಳ ಪ್ರಶಾಂತ ಉರಿಯುವಿಕೆ, ಪಲ್ಪರ್ ಮಾಡಿದ ಕಾಫಿ ಬೆಳೆಯ ರಾಶಿಗಳು, ಇವಿಷ್ಟು ಮಾತ್ರ ಅಲ್ಲೊಂದು ಅಲ್ಲೊಂದು ಅವಳ ಮನಸ್ಸಿನಲ್ಲಿ ಚುಕ್ಕೆಯಾಟವಾಡಿ ಮಾಯವಾದವು. ಪಕ್ಕನೆ ಅವಳಿಗೆ ನಗು ಬಂದಿತು. ಅಲ್ಲಿ ಅವಳ ಕಣ್ಣೆದುರಿನಲ್ಲಿ ಕಾಫಿ ತೋಟದ ಒಡೆಯರ ಮನೆ ಮೂಡಿತು. ಆ ಬಂಗಲೆಯಲ್ಲಿ ಅದು ಆಕೆಯು ಮಾತ್ರ ಕರೆಯುತ್ತಿದ್ದುದಲ್ಲ, ಎಲ್ಲರೂ ಕೂಲಿ ಆಳುಗಳು, ಮೇಸ್ತ್ರಿಗಳು, ರೈಟರು ಎಲ್ಲರೂ ಬಂಗಲೆಯ ಮೇಲೆ ಅತ್ಯಂತ ಭಯಭಕ್ತಿಯಿಂದ ಮಾತನಾಡುತ್ತಿದ್ದರು. ಬಂಗಲೆಯಲ್ಲಿ ಸಾಹುಕಾರ ಹೆಂಡತಿ ಹೆರಿಗೆಯಾಗಿದೆ, ಬಂಗಲೆಗೆ ನೆಂಟರು ಬಂದಿದ್ದಾರೆ, ದೊಡ್ಡ ಸಾಹುಕಾರ್ಗೆ ನೆಗಡೆಯಾಗಿದೆ. ಅದರೊಂದಿಗೆ ಅವಳು ಮಾತ್ರ ಬಂಗಲೆಯ ಅಡಿಗೆಯವಳು. ಹಾಗಾಗಿ ಅವಳ ಯಜಮಾನತಿ ಅಪ್ಪಣೆ ಮಾಡುವಳು, ಮರಿಯಂ, ಜಮೀಲ್ ಸಾಹುಕಾರ್ಗೆ ಹಾಲು ಕುಡಿಸು. ಮರಿಯಂ, ಇಲ್ನೋಡು, ಅನ್ವರ್ ಸಾಹುಕಾರ್ಗೆ ಮೂಗೊರ್ಸೋಕ್ಕಾಗಲ್ವಾ ನಿಂಗೆ? ಹೋ ಮರಿಯಂ, ಅಕ್ರಮ್ ಸಾಹುಕಾರ್ಗೆ ನೋಡ್ಕೊಳಕ್ಕಾಗಲ್ವಾ? ನ್ಯಾಪ್ಕಿನ್ ತುಂಬಾ ಕಕ್ಕಸು ಮಾಡಿದ್ದಾರೆ, ಅವರನ್ನು ಎತ್ಕೊಂಡು ಹೋಗಿ ತೊಳಸು. ಮರಿಯಂಗೆ ದಿಗ್ಭ್ರಾಂತಿ. ಈ ಚೋಟುದದ್ದೆಲ್ಲವೂ ಹುಟ್ಟುತ್ತಲೇ ಹೇಗೆ ಸಾಹುಕಾರಾಗ್ಬಿಟ್ರು? ಮತ್ತೆ ಅವರ ತಾಯಂದಿರೂ ಕೂಡ ಸಾಹುಕಾರ್ರೇ. ಆಮೇಲೆ ಅವಳಿಗೆ ಅಭ್ಯಾಸವಾಗಿ ಬಿಟ್ಟಿತು. ಮರಿಯಂ ಎಂಬ ಕೂಗು ಅವಳ ಕಿವಿಯ ಮೇಲೆ ಬಿದ್ದ ಕೂಡಲೇ ಅವಳು ಯಾವುದೇ ಒಬ್ಬ ಸಾಹುಕಾರ್ಗೆ ಚಡ್ಡಿ ತೊಡಿಸಲು, ಸಿಂಬಳ ಒರೆಸಲು, ತಿಕ್ಕಾ ತೊಳೆಯಲು ಸನ್ನದ್ಧಳಾಗಿರುತ್ತಿದ್ದಳು. ಆದರೂ ಕಳೆದು ಹೋದ ಆ ಜಡಿ ಮಳೆಯ ದಿನಗಳಲ್ಲಿ ಅವಳ ಯೌವನದ ಕಾವಿನಂತೆಯೇ ನವಿರಾದ ಹದವಾದ ಕಾಫಿಯ ಸುಮಧುರವಾದ ಸುವಾಸನೆ. ಹಾ, ಅವಳು ಮತ್ತೊಮ್ಮೆ ವಾಸ್ತವ ಲೋಕಕ್ಕೆ ಹಿಂದಿರುಗಿದಳು. ಅವಳು ಬೆರಳ ಮೇಲೆ ಲೆಕ್ಕ ಹಾಕಿದಳು. ಇವತ್ತಿಗೆ 27 ದಿನ. ಹಾ, ಕೆಲಸಕ್ಕೆ ಹೋಗಿ ಇವತ್ತಿಗೆ 27 ದಿನ. ಹಬ್ಬ, ಬದುಕುವುದಾದರೂ ಹೇಗೆ? ಬರೀ ಜೀವ ಹಿಡಿಯುವುದಷ್ಟೇ ಅಲ್ಲ, ಈಗ ಹಸೀನಳಿಗೆ 40ನೇ ದಿನದ ಶಾಸ್ತ್ರಕ್ಕೆ ಒಂದು ಸೀರೆ, ಅವಳ ಮಗುವಿಗೆ ಒಂದು ಜೊತೆ ಬಟ್ಟೆ, ಅಳಿಯನಿಗೆ ಏನಾದರೂ ಸಲಾಮಿ, ಮಗಳನ್ನು ಕರೆದೊಯ್ಯಲು ಬರುವ ಅವಳ ಅತ್ತೆಯ ಮನೆಯವರಿಗೆ ಊಟ ತಿಂಡಿ, ಕೊನೆಗೆ ಈ ಮನೆಗೆ ಹೊದಿಸಲು ಒಂದಿಷ್ಟುಗಳು ಹೆಂಚು. ಅಯ್ಯೋ, ನನ್ನ ದುರಾಸೆಗೆ ಮಿತಿಯೇ ಇಲ್ಲವೇ? ಕಳೆದ 27 ದಿನಗಳಿಂದ ಆ ದೊಡ್ಡ ಪಟ್ಟಣದಲ್ಲಿ ಯಾರೂ ಸತ್ತಿರಲಿಲ್ಲವೆಂದರ್ಥವಲ್ಲ. ಪಟ್ಟಣದ ಆ ಭಾಗದಲ್ಲಿರುವ ನೂರಾನಿ ಮಸೀದಿಯಿಂದ ಹಿಡಿದು ಜಾಮಿಯಾ ಮಸೀದಿಯವರೆಗಿನ 7 ಮಸೀದಿಗಳ ಪ್ರದೇಶಕ್ಕೆ ಗನ್ಸಾಲಿನ್ ಆಗಿ ನೇಮಕವಾಗಿದ್ದುದು ಜಮಾಲಾ ಬಿ. ಏನಿಲ್ಲವೆಂದರೆ ಆ ಕಡೆ 5-6 ಹೆಂಗಸರ ಸಾವಾಗಿದೆ. ಆದರೆ ಈ ಮರಿಯಮ್ಮನ ಅಧಿಕಾರ ವ್ಯಾಪ್ತಿಯಲ್ಲಿರುವ ಹೆಂಗಸರೆಲ್ಲ ಸಾಯಲೇಬಾರದೆಂಬ ಛಲ ಹೊತ್ತಿರುವಾಗ ಅವಳು ಬದುಕುವುದಾದರೂ ಹೇಗೆ? ಸರಿ, ಈಗ ಮತ್ತೆ ಕಾಫಿ ಪುಡಿಯ ಬಳಿಯಿಂದ ಆರಂಭಿಸುವುದಾದರೆ ಅವಳಂತೂ ಈ ಎಲ್ಲ ಆಲೋಚನೆಗಳಿಂದ ಬಸವಳಿದು ಚೈತನ್ಯಹೀನಳಾಗಿ ಶಕ್ತಿ ಹುಡುಗಿ ದಾರಿ ಕಾಣದೆ ಕುಸಿದು ಕುಳಿತು ಚಿಂತಾಮಗ್ನಳಾದಳು. ಆಗ ಒಮ್ಮೆಲೆ ಅವಳಿಗೆ ಹೊಳೆದ ಐಡಿಯಾ ಏನೆಂದರೆ, ಖಬರ್ಸ್ಥಾನದಲ್ಲಿರುವ ಕರೀಂ ಮಾಡುವಂತೆ ತಾನು ಏಕೆ ಮಾಡಬಾರದು ಎಂಬುದು. ಕರೀಂ ಗೋರಿ ತೋಡುವವ. ಹೀಗೆಯೇ ಪಟ್ಟಣದ ಜನ ತಾವ್ಯಾರೂ ಸಾಯಬಾರದೆಂದು ಛಲ ಹಿಡಿದು ಕುಳಿತಾಗ ಆಗ ರಾತ್ರಿಯಲ್ಲಿ ಆತ ಸದ್ದಿಲ್ಲದೆ ಏಳುವವನಂತೆ. ಕೈಯಲ್ಲಿ ಗುದ್ದಲಿ ಬೇರೆ. ಮೆಲ್ಲನೆ ಅಡಿಯಿಟ್ಟು ಯಾವುದಾದರೂ ಗೋರಿಯ ಬಳಿ ಹೋಗಿ ಗುದ್ದಲಿಯನ್ನು ಅಡಿಮೇಲು ಮಾಡಿ ಯಾವುದಾದರೂ ಗೋರಿಯ ಮೇಲೆ ಬಡಿದು ಬಂದು ತೆಪ್ಪಗೆ ಮಲಗುವನಂತೆ. ತಗೋ, ಬೆಳಿಗ್ಗೆ ಏಳುವ ವೇಳೆಗೆ ಅವನಿಗೆ ಒಂದು ಗೋರಿ ತೋರುವ ಆರ್ಡರ್. ತಾನು ಹಾಗೇಕೆ ಮಾಡಬಾರದು? ಅಕಸ್ಮಾತ್ ಹಾಗೆ ಗುದ್ದಲೆಯಿಂದ ಒಡೆದದ್ದು ಗಂಡಸಿನ ಗೋರಿಯಾದರೆ ಅದರಿಂದ ತನಗೇನು ಲಾಭ? ಅಥವಾ ತನ್ನೀ ಪ್ರಯತ್ನ ಜಮಾಲ್ ಬೀಗೆ ಫಲ ಕೊಟ್ಟರೆ ತನಗೇನು ಬಂದಂತಾಯಿತು? ಯಾ ಹಲ್ಲಾ, ಯಾ ಕೈಬಾನೆವಲಿ, ಯಾ ಪಾಕ್ ಪರ್ವರ್ದಿಗಾರ್, ಯಾ ಖ್ವಾಜಾ ಬಂದೆ ನವಾಜ್, ಯಾ ಗೌಸಲ್ ಅಜಂ ದಸ್ತಗಿರ್ ಯಾ. ಅವಳ ಮೋರೆ ಅರ್ಧದಲ್ಲಿಯೇ ತುಂಡಾಯಿತು. ಯಾರದೋ ಹೆಜ್ಜೆ ಸದ್ದುಗಳು, ಮಾತುಗಳು. ಅವಳು ನಿಧಾನವಾಗಿ ಕತ್ತೆತ್ತಿ ನೋಡಿದಳು. ಗುಲಾಬಿ ಮಿಶ್ರಿತ ಕೆಂಪು ಬಣ್ಣದ ಮೋರೆಯ ಮೇಲೆ ಕಪ್ಪುಗೊಡ್ಡ ಎದ್ದು ಕಾಣುವಂತಿದ್ದವನೊಬ್ಬ, ನಸುಗಂಪು ಬಣ್ಣದ ಗಿಡ್ಡನೆಯ ವ್ಯಕ್ತಿಯೊಬ್ಬ, ಇಬ್ಬರೂ ಬಾಗಿಲ ಬಳಿ ನಿಂತಿದ್ದರು. ಮರಿಯಂಬಿ, ಗಿಡ್ಡನೆಯ ವ್ಯಕ್ತಿ ನುಡಿಯಿತು. ಕಂಟ್ರಾಕ್ಟರ್ ಆದಂ ಸಾಹೇಬರ ಮನೆ ಗೊತ್ತು ತಾನೆ? ಅಲ್ಲಿಗೆ ಕೂಡಲೇ ಬರಬೇಕು. ಮರಿಯಂಬಿ ಎಗರುತ್ತಿದ್ದ ಗುಂಡಿಗೆಯನ್ನು ನಿಯಂತ್ರಿಸುತ್ತಾ ಧ್ವನಿಯಲ್ಲಿ ಅಡಗಿದ್ದ ವಿಶೇಷೋತ್ಸಾಹವನ್ನು ಅದುಮುತ್ತಾ ಅತ್ಯಂತ ಮಾಮೂಲಿನ ರೀತಿಯಲ್ಲಿ ಪ್ರಶ್ನಿಸಿದಳು. ಏನಾಗಿದೆ ಅವರ ಮನೆಯಲ್ಲಿ? ಅವರ ಸೊಸೆ ಸತ್ತು ಹೋದರು. ಕಪ್ಪುಗಡ್ಡದವನು ನುಡಿದ. ಪಾಪ ಎನ್ನುವುದನ್ನು ಮರೆತು ಬಿಟ್ಟಳು. ಯಾರದಾದರೂ ಸಾವಿನ ಸುದ್ದಿ ಕೇಳಿದಾಗ ಕೂಡಲೇ ಇನ್ನ ಇಲಾಹಿ ವಾ ಇನ್ನ ಹಿಲೈಹಿರಾಜಿಹೋನ ಎಂದು ಹೇಳಬೇಕಾದದ್ದನ್ನು ಹೇಳಲಿಲ್ಲ.
ಅವಳ ಧನಿಗಳಲ್ಲಿ ಹೊಸ ರಕ್ತ ವಿಶೇಷವಾಗಿ ಪ್ರವಹಿಸತೊಡಗಿತು. ಹೊಟ್ಟೆಯ ಸಂಕಟ ಅಡಗಿತು. ಅವಳು ಎದ್ದು ನಿಂತಳು. ಅವರ ಮಗಳು ಕೂಡ, ಗಿಡ್ಡನೆ ವ್ಯಕ್ತಿ ಹೇಳಿದ. ಅವಳ ನರನಾಡಿಗಳೆಲ್ಲ ಲವಲವಿಕೆಯಿಂದ ಹುರಿಗಟ್ಟತೊಡಗಿದವು. ಮತ್ತೆ ಅವಳ ಮೊಮ್ಮಗಳು ಕೂಡ ಸತ್ತು ಹೋಗಿದ್ದಾಳೆ, ಕಪ್ಪು ದಾಡಿಯವ ಹೇಳಿದ. ಮರಿಯಂಬಿ ಆಶ್ಚರ್ಯಚಕಿತಳಾದಳು. ಈ ಕೈಗಳಿಗೆ ಇಷ್ಟೇಕೆ ಬಲ ಬಂದಿದೆ? ರಕ್ಕೆಗಳೇನಾದರೂ ಮೂಡಿವೆಯೇ? ಅವಳೆದೆ ಹೊಡೆದುಕೊಳ್ಳಲಾರಂಭಿಸಿತು. ಹಳೆಯ ಚಾದರವನ್ನು ತೆಗೆದು ಬೇಗನೆ ತಲೆಯ ಮೇಲೆ ಸುತ್ತಿಕೊಳ್ಳಲಾರಂಭಿಸಿದಳು. ಬಾಗಿಲ ಬಳಿ ಹೋಗುತ್ತಲೇ ಮಗಳನ್ನು ಕೂಗಲಾರಂಭಿಸಿದಳು. ಏ ಹಸೀನಾ, ಬಾಗ್ಲನ್ನು ಎಳೆದುಕೋ ಮಗಳೇ, ಕೆಲ್ಸದ ಮೇಲೆ ಹೋಗ್ತಿದ್ದೇನೆ, ಬರೋದು ತಡವಾಗುತ್ತೆ. ದಾಪುಗಾಲಿಡುತ್ತಾ ನಡೆಯುತ್ತಿದ್ದಂತೆ ಅವಳು ಯೋಚಿಸಿದಳು. ಒಂದೇ ಮನೆಯ ಮೂವರು, ಅದು ಕಾಯಿಲೆ ಇಲ್ಲ ಕಸಾಲೆ ಇಲ್ಲ, ಹರೆಯದವರು, ಹೇಗೆ ಸತ್ತರು ಅಂತಲೂ ಕೇಳಲಿಲ್ಲವಲ್ಲ. ಅವಳ ನಡಿಗೆ ಚುರುಕಾಯಿತು. ಆದಂ ಸಾಹೇಬರ ಮನೆಯೆದುರು ಹಾಕಿದ್ದ ಶಾಮಿಯಾನ, ಬಿಳಿಯ ಪಾಯಿಜಾಮ ಶರ್ಟ್ ತೊಟ್ಟು, ಬಿಳಿಯ ಟೋಪಿ ಅಥವಾ ಬಿಳಿಯ ತಲೆವಸ್ತ್ರ ಕಟ್ಟಿದ್ದ ಗಂಡಸರ ಗುಂಪು, ಅಲ್ಲಲ್ಲೇ ಮಕ್ಕಳು. ಶಾಮಿಯಾನದ ಬಳಿ ಬರುತ್ತಿದ್ದಂತೆಯೇ ಅತಿ ಮುಖ್ಯ ಕಾರ್ಯ ನಿರ್ವಹಿಸಬೇಕಾದ ಅಧಿಕಾರಿಯಂತೆ ಅವಳ ನಡಿಗೆ ಮಂದವಾಯಿತು. ಗತ್ತಿನಿಂದ ಹೆಜ್ಜೆ ಇಡುತ್ತಾ ಮೆಲುವಾಗಿ ಬರುತ್ತಿದ್ದ ಅವಳು ಮನೆ ಮುಂಭಾಗದಲ್ಲಿ ದಾನ ಮಾಡಲು ಇಟ್ಟಿದ್ದ ಗೋಧಿ, ಅಕ್ಕಿ, ಉಪ್ಪಿನ ಮೂಟೆಗಳನ್ನು ಗಮನಿಸಿದಳು. ಒಮ್ಮೆಲೇ ಅಲ್ಲೇ ನಿಂತು ತನ್ನ ಚಾದರದ ತುಂಬ ಅವುಗಳನ್ನು ತುಂಬಿಕೊಳ್ಳಬೇಕೆನಿಸಿತು. ಛೇ, ತಾನೇನು ಬಿಕಾರಿಯಲ್ಲವಲ್ಲ ಗನ್ಸಾಲಿನ್, ತಾನೇಕೆ ಭಿಕ್ಷೆ ಬೇಡಬೇಕು? ತನ್ನ ಸೇವೆಗೆ ಪ್ರತಿಫಲವಾಗಿ ಅಷ್ಟೇ ಏಕೆ, ಇನ್ನೂ ಹೆಚ್ಚಿಗೆ ಸಿಗುವಾಗ ತನ್ನ ಘನತೆ ನಾನು ಉಳಿಸಿಕೊಳ್ಳಬೇಕು. ಅವಳಿನ್ನು ಒಳಗೆ ಕಾಲಿಟ್ಟಿರಲಿಲ್ಲ. ಅವಳನ್ನು ಕರೆಯಲು ಬಂದ ಗಿಡ್ಡ ವ್ಯಕ್ತಿ ಅವಳನ್ನು ಉದ್ದೇಶಿಸಿತು. ಗನ್ಸಾಲಿನ್ ಚಿಕ್ಕಮ್ಮ, ಇವರೆಲ್ಲ ಆಕ್ಸಿಡೆಂಟಿನಲ್ಲಿ ತೀರಿಕೊಂಡಿರೋದು. ನಿನ್ನೆ ಬೆಳಿಗ್ಗೆ ಆಕ್ಸಿಡೆಂಟ್ ಆಗಿರೋದು. ಪೋಸ್ಟ್ ಮಾರ್ಟಮ್ ಆಗಿ ನಮ್ಮ ಕೈ ಸೇರೋ ಹೊತ್ತಿಗೆ ಇಷ್ಟೊತ್ತಾಗಿದೆ. ನಾವು ಜಾಸ್ತಿ ಹೊತ್ತು ಹೆಣಗಳನ್ನು ಇಟ್ಕೊಳಕ್ಕಾಗಲ್ಲ. ನೀರು ಬಿಸಿಯಾಗಿದೆ, ಬಟ್ಟೆ ಎಲ್ಲ ತಂದಾಗಿದೆ, ಬೇರೆ ಎಲ್ಲ ಸಾಮಾನನ್ನು ತಂದಿದ್ದೀವಿ. ನಿಮ್ಮ ಕೆಲಸ ಬೇಗ ಶುರು ಮಾಡಿ. ನಮಗೆ ಜೊಹೂರ್ನ ನಮಾಜಿನ ವೇಳೆಗೆ ಹೆಣಗಳನ್ನು ಸಿದ್ಧ ಮಾಡಿಕೊಟ್ಟರೆ ಆಯಿತು. ಹೆಣಗಳಷ್ಟೇ ತಣ್ಣಗೆ ಕೊರೆಯುವ ಧ್ವನಿಯಲ್ಲಿ ಲೆಕ್ಕಾಚಾರವಾಗಿ ಮಾತುಕತೆಯಾಡಿ ಅವನು ಮುಗಿಸಿದ. ಮರಿಯಂಬಿ ಅಲ್ಲೇ ಒಂದು ಕ್ಷಣ ನಿಂತಳು. ಅವಳಿಗೆ ಆ ಮನೆಯವರು ಗೊತ್ತಿದ್ದರು. ಜೀನತ್, ರೇಹಾನ್, ಅಸ್ಮಾ. ಎಷ್ಟು ಬೇಗ ಅವರ ಹೆಸರುಗಳು ಮಾಯವಾದವು. ಈಗ ಅವರು ಬರೀ ಹೆಣಗಳು. ಬೇಗ ರೆಡಿ ಮಾಡಿ ಮಣ್ಣು ಪಾಲು ಮಾಡೋದಿಕ್ಕೆ. ಆಹಾ, ತನ್ನ ಕೆಲಸವಾದರೂ ಎಂತಹದು! ಮಣ್ಣಿನಲ್ಲಿ ಮುಚ್ಚಲು ಉಗುರು ಸಂದಿಯಲ್ಲಿರುವ ಕೊಳೆಯನ್ನೂ ಕೂಡ ನಾಜೂಕಾಗಿ ಬೆಂಕಿ ಕಡ್ಡಿಯಿಂದ ತೆಗೆಯಬೇಕು. ಹೊಸ ಕಫನ್ನಲ್ಲಿ ಸುತ್ತಬೇಕು. ಗಂಡಸಾದರೆ 5 ಸುತ್ತು ಬಟ್ಟೆ, ಹೆಂಗಸಾದರೆ 7 ಸುತ್ತು ಬಟ್ಟೆ. ಗಂಡಸಿಗೆ ತೊಡಬೇಕಾಗಿರುವ ಗೋರಿ ಸೊಂಟದ ಮಟ್ಟ ಇರಬೇಕು, ಹೆಂಗಸಿಗೆ ಎದಮಟ್ಟ ತೊಡಬೇಕು. ಅವಳು ನಿಧಾನವಾಗಿ ಒಳಗಿನ ಹಜಾರಕ್ಕೆ ಕಾಲಿಟ್ಟಳು. ಕಂಟ್ರಾಕ್ಟರ್ ಆದಂ ಸಾಬ್ ಕಟ್ಟಿಸಿದ ವಿಶಾಲವಾದ ಹಜಾರದಲ್ಲಿ ಕಾಲಿಡಲೂ ಜಾಗವಿಲ್ಲದಂತೆ ತುಂಬಿ ತುಳುಕುತ್ತಿದ್ದ ಹೆಂಗಸರ ಮಧ್ಯದಲ್ಲಿ 3 ಹೆಣಗಳನ್ನು ಸಾಲಾಗಿ ಇರಿಸಲಾಗಿತ್ತು. 3 ಬಿಳಿಯ ಚಾದರಗಳನ್ನು ಹೊದಿಸಿದ ಆ ಹೆಣಗಳ ಬಳಿ ಊದುಗಡ್ಡಿಯ ಕಟ್ಟುಗಳು ಉರಿಯುತ್ತಿದ್ದವು. ಇಡೀ ಹಜಾರದಲ್ಲಿ ಒಂದೇ ಒಂದು ಸದ್ದಿಲ್ಲ.
ಮೌನದ ಅನವರತ ರಾಜ್ಯಭಾರ ನಡೆದಿತ್ತು. ಮಾತು ಮೂಕವಾಗುವ ಸಂದರ್ಭಗಳು ಅನೇಕ. ಆದರೆ ಈ ದುಃಖ ಮಡುಗಟ್ಟಿದ ಮೌನ ಹೃದಯಗಳನ್ನು ತಣ್ಣಗೆ ಕೊರೆಯುತ್ತಿತ್ತು. ಸಂಬಂಧಗಳು ಕೊನೆಯಾಗುವ, ಆತ್ಮೀಯರು ಅಪರಿಚಿತರಾಗುವ, ಕ್ಷಣಾರ್ಧದಲ್ಲಿ ಹೆಸರುಗಳು ಮಾಯವಾಗುವ, ಮನುಷ್ಯ ದೇಹಗಳು ಕೂಡಲೇ ವಿತರಣೆಗೊಳ್ಳಬೇಕಾದ ಅನುಪಯುಕ್ತ ವಸ್ತುಗಳಾಗುವ ಈ ಸಂದರ್ಭ ಎಷ್ಟೊಂದು ವಿಲಕ್ಷಣವಾದದ್ದು. ಅವಳು ನೇರವಾಗಿ ಒಳಹೋದಳು. ಸೊಂಟದಿಂದ ಉಂಡೆಯೊಂದನ್ನು ತೆಗೆದು ಚಕಚಕನೆ ಒಂದೊಂದು ಹೆಣದ ಉದ್ದವನ್ನು ಅಳತೆ ಮಾಡಿ ಅಲ್ಲಲ್ಲೇ ಗಂಟು ಹಾಕಿ ಗುರುತು ಮಾಡಿಕೊಂಡಳು. ಕಫನ್ಗೆ ಹೊಲಿಗೆಗಳಿರುವುದಿಲ್ಲ. ಆದರೆ ಎಷ್ಟೊಂದು ಚಾಕಚಕ್ಯತೆಯಿಂದ ಕತ್ತರಿಸಬೇಕೆಂದರೆ ಒಮ್ಮೆ ಕತ್ತರಿಸಿದ ಕಫನ್ ಆ ಹೆಣಕ್ಕೆ ಯಾವತ್ತೂ ಚಿಕ್ಕದಾಗಬಾರದು. ಅದಕ್ಕೆ ಮೊದಲೇ ಅಳತೆ ತೆಗೆದುಕೊಳ್ಳಬೇಕು. ಹಾಗೇನಾದರೂ ಉದ್ದ ಅಗಲಗಳಲ್ಲಿ ಕಫನ್ ಹೆಣದ ಅಳತೆಗೆ ಚಿಕ್ಕದಾದಲ್ಲಿ ಅದೊಂದು ಅಶುಭ ಸೂಚನೆ, ಆ ಮನೆಯಲ್ಲಿ ಮತ್ತೊಂದು ಸಾವಾಗಬಹುದೆಂಬ ಶಂಕೆ. ಅಳತೆ ತೆಗೆದುಕೊಂಡ ಮರಿಯಂಬಿ ಮೂರು ಪಟ್ಟಣಗಳಿಂದ ಬಟ್ಟೆಯನ್ನು ಬಿಚ್ಚಿದಳು. ಮೂರು ಕೂಡ ಕೆಂಪು ಬಣ್ಣದವು. ಮೂರು ಸುಮಂಗಲಿಯರು, ಮುದುಕಿಯರಲ್ಲ ಅಥವಾ ವಿಧವೆಯರೂ ಅಲ್ಲ. ಅವರನ್ನು ಬಿಳಿ ಕಫನ್ನಲ್ಲಿ ಸುತ್ತಲು ಕೆಂಪು ಬಯಕೆಯ ಸಂಕೇತ, ಪ್ರೀತಿ, ರಾಗ, ದ್ವೇಷಗಳ ಸೂಚಕ. ಈ ಮಣ್ಣಿನಲ್ಲಿ ಸೇರಲಿರುವ ಇಬ್ಬರು ಸುಮಂಗಲಿಯರಲ್ಲಿ ಒಬ್ಬಳು ಅಸ್ಮಾ, ಕನ್ಯೆ. ಕನ್ಯೆಯ ಸ್ವಪ್ನಗಳೊಂದೂ ಫಲಿಸಿರುವುದಿಲ್ಲ, ಬಯಕೆಗಳೊಂದೂ ಈಡೇರುವುದಿರುವುದಿಲ್ಲ. ಇನ್ನೂ ಅರಳದ ಸುಗಂಧ ಭರಿತ ಮೊಗ್ಗು. ಹೀಗಾಗಿ ಕನ್ಯೆಯನ್ನು ಹೂತಿರುವ ಮಣ್ಣಿನಲ್ಲಿ ಅವಳ ಯೌವನದ ಅಭಿಲಾಷೆ, ಆಕಾಂಕ್ಷೆ, ಅಭೀಷ್ಟೆಗಳ ಸುಗಂಧ ಮೂಡಿರುತ್ತದೆ. ಮರಿಯಂಬಿ ಆ ವಿಚಾರದಲ್ಲಿ ನಿಶಾಣೆ. ಅವಳು ಖಬರ್ಸ್ಥಾನ್ಗೆ ಹೋದಾಗಲೆಲ್ಲ ಬಗ್ಗಿ ಯಾವುದಾದರೂ ಗೋರಿಯ ಒಂದಿಷ್ಟು ಮಣ್ಣನ್ನು ಕೈಯಲ್ಲಿ ಹಿಡಿದು ಮೂಸಿ ನೋಡಿ ಒಮ್ಮೆಲೆ ನಿರ್ಧರಿಸುವಳು. ಹೋ, ಇದು ಕನ್ಯೆಯ ಗೋರಿ, ಅಥವಾ ಇಲ್ಲ, ಇದು ಬೇರೆಯವರದ್ದು ಎಂದು. ಅವಳು ಕರಾರುವಕ್ಕಾಗಿ ಕತ್ತರಿಸುತ್ತಿದ್ದಳು. ಮೂರು ಕಫನ್ಗಳನ್ನು ಕತ್ತರಿಸಿ ಮಡಚಿ ಇಟ್ಟು ಅಂಟವಾಳಕಾಯಿಯನ್ನು ಕುಟ್ಟಿ ನೆನೆ ಹಾಕಿ ಧೂಪವನ್ನು ಕುಟ್ಟಿ ಪುಡಿ ಮಾಡಿ ಕಣ್ಣಿಗೆ ಹಚ್ಚುವ ಸುರ್ಮವನ್ನು ತೇದು ಸಿದ್ಧಗೊಳಿಸಿ ಸೆಂಟಿನ ಬಾಟಲಿಗಳ ಬಿಗಿಯಾದ ಮುಚ್ಚಳವನ್ನು ಒಮ್ಮೆ ಸಡಿಲಗೊಳಿಸಿ ಹಾಗೆಯೇ ಇಟ್ಟು ಯಾರೂ ಕೂಡ ಆ ಕೋಣೆಗೆ ಬಾರದಂತೆ ಬಾಗಿಲನ್ನು ಎಳೆದುಕೊಂಡು ಅವಳು ಅಂಗಳಕ್ಕೆ ಅಡಿಯಿಟ್ಟಳು. ಅಂಗಳದಲ್ಲಿ ಮೂರು ಹಂಡೆಗಳಲ್ಲಿ ನೀರು ಕುದಿಯುತ್ತಿತ್ತು. ಅವಳು ಹಂಡೆಯ ಮುಚ್ಚಳವನ್ನು ಸರಿಸಿದಳು. ಅದರೊಳಗೆ ದಾಳಿಂಬೆ ಎಲೆಗಳು ಹಬೆಯಾಡುತ್ತಿದ್ದವು. ಅವಳಿಗೆ ಸಮಾಧಾನವಾಯಿತು. ಆ ನೀರೊಲೆಯ ಪಕ್ಕದಲ್ಲೇ ಸುಮಾರು 4 ಅಡಿ ಉದ್ದ, 1.5 ಅಡಿ ಅಗಲ, 3 ಅಡಿಯಷ್ಟು ಆಳದ ಗುಂಡಿಯನ್ನು ತೋಡಿದ್ದರು. ಅದುವೇ ಲಹದ್. ಅದರ ಮೇಲೆ ಎರಡು ದಪ್ಪ ಮರದ ಹಲಿಗೆಗಳನ್ನು ಜೋಡಿಸಿದ್ದರು. ಆ ಮರದ ಹಲಿಗೆಗಳ ಮೇಲೆ ಅಲ್ಲಲ್ಲಿ ಅರ್ಧ ಚಂದ್ರಾಕಾರದ ಗುರುತುಗಳಿದ್ದವು. ಆ ಹಲಿಗೆಗಳ ಮೇಲೆ ಹೆಣವನ್ನಿಟ್ಟು ಸ್ನಾನ ಮಾಡಿಸಿದರೆ ನೀರೆಲ್ಲ ಆ ಗುಂಡಿಯೊಳಗೆ ಬೀಳಬೇಕು. ಸ್ನಾನಕ್ಕೆ ಬಳಸಿದ ಬೇರೆ ವಸ್ತುಗಳು ಅಲ್ಲೇ ಬೀಳಬೇಕು. ಆ ನೀರು ಚರಂಡಿಯೊಳಗೆ ಹರಿದು ಹೋಗುವಂತಿಲ್ಲ. ಎಲ್ಲಾದರೂ ಉಂಟೆ? ಗುಸಲ್ ನೀರು ಚರಂಡಿಗೆ ಹರಿಯುವುದುಂಟೆ? ಗುಸಲ್ ಮಾಡಿಸುವಾಗ ಎಷ್ಟೊಂದು ವಿಧಿವಿಧಾನಗಳು.
ದೇವರ ಸ್ತೋತ್ರ ಪ್ರಾರ್ಥನೆಯೊಂದಿಗೆ ಶುದ್ಧಿಯಾಗುವಂತಹುದು. ಅವಳು ಲಹದ್ನ ಹಲಗೆಯ ಮೇಲೆ ಒಂದು ಕಾಲನ್ನಿಟ್ಟು ಪರೀಕ್ಷಿಸಿದಳು. ಅದು ಹಲುಗಾಡದಂತೆ ಭದ್ರವಾಗಿತ್ತು. ಗಿಡ್ಡ ವ್ಯಕ್ತಿ ಅಲ್ಲಿಗೆ ಬಂದ. ಮರಿಯಂಬಿ ಯುದ್ಧದಲ್ಲಿ ಸೇನಾನಿಯಂತೆ ಆ ವ್ಯಕ್ತಿಗೆ ಆದೇಶಿಸಿದಳು. ನೋಡಿ ಜುಮಾಲ್ ಭಾಯಿ, ಆ ಕಡೆಯಂತೂ ಕಾಂಪೌಂಡ್ ಇದೆ. ಈ ಮೂರು ಭಾಗ ಕೂಡ ಶಾಮಿಯಾನ ತರಿಸಿ ಮರೆ ಮಾಡಿ. ಸ್ನಾನ ಮಾಡಿಸುವಾಗ ಒಂದೇ ಒಂದು ಹುಳ ಕೂಡ ಈ ಕಡೆ ತಲೆ ಹಾಕಬಾರದು, ತಿಳಿತಾ? ಸತ್ತವರಿಗೆ ಏನು ಲಜ್ಜೆ ಇರಲ್ವಾ? ಆದ್ರೆ ಬಾಯಿ ಮಾತ್ರ ಇರಲ್ಲ ಅಷ್ಟೇ ನಮಗೆ ಹೇಳೋದಿಕ್ಕೆ. ಇವತ್ತು ಅವರಿಗೆ ಗುಸಲ್ ಆದ್ರೆ ನಾಳೆ ನಮಗೂ ಆಗುವಂತದೇ. ಅದಕ್ಕೆ ಎಷ್ಟು ಜೋಪಾನವಾಗಿ ಗುಸಲ್ ಕೊಡ್ಬೇಕು. ಹೆಚ್ಚು ಕಡಿಮೆ ಆದ್ರೆ ನಾಳೆ ಅಲ್ಲಾಹ್ಗೆ ಉತ್ತರ ಹೇಳೋರು ಯಾರು? ಅವಳ ಸ್ವಗತ ನಡೆದೇ ಇತ್ತು. ಗಿಡ್ಡ ವ್ಯಕ್ತಿ ನಾಲ್ಕಾರು ಜನರೊಡನೆ ಬಂದು ಮೇಲೆ ಶಾಮಿಯಾನ ಕಟ್ಟಿಸುತ್ತಲೂ ಶಾಮಿಯಾನದ ಗೋಡೆಯನ್ನು ನಿರ್ಮಿಸುವ ಕೆಲಸದಲ್ಲಿ ನಿರತನಾಗಿದ್ದ. ಮೊದಲು ಜೀನತ್ತಳ ಹೆಣ ಎತ್ತಬೇಕಾದರೆ ಅವಳ ತಾಯಿ ಅಕ್ಕಂದಿರೆಲ್ಲ ಮೂರ್ಛೆ ಹೋದರು. ಹೆಂಗಸರೆಲ್ಲ ಬಿಕ್ಕಳಿಸುತ್ತಲೇ ಜೋರಾದ ದನಿಯಲ್ಲಿ ದೇವರ ನಾಮವನ್ನು ಸ್ಮರಿಸಿದರು. ಹೆಂಗಸಿನ ಹೆಣವನ್ನು ಹೆಂಗಸರೇ ಎತ್ತಬೇಕು, ಗಂಡಸರು ಮುಟ್ಟುವಂತಿಲ್ಲ. ಯಾವುದಾದರೂ ಅಚಾನಕವಾದ ಪರಿಸ್ಥಿತಿಯಲ್ಲಿ ಗಂಡಸು ಸತ್ತರೆ ಇನ್ಯಾರೂ ಗಂಡಸರು ಅಲ್ಲಿರದಿದ್ದಲ್ಲಿ ಹೆಂಗಸರು ಆತನಿಗೆ ಗುಸಲ್ ಮಾಡಿಸಿ ಮಣ್ಣು ಮಾಡಬಹುದು. ಆದರೆ ಹೆಂಗಸು ಸತ್ತ ಕೂಡಲೇ ಗಂಡನಾಗಲಿ, ತಂದೆಯಾಗಲಿ, ಸೋದರನಾಗಲಿ, ಮಗನೇ ಆಗಲಿ ಆ ಹೆಣವನ್ನು ಮುಟ್ಟಕೂಡದು. ಯಾಕಾಗಿ ಈ ರೀತಿಯ ಕಟ್ಟುಪಾಡು ಇರಬಹುದು? ಒಮ್ಮೆಲೆ ಅವಳಿಗೆ ನೆನಪಾಯಿತು. ಅವಳ ತಾಯಿ ಆಗಾಗ್ಗೆ ಹೇಳುವುದಿತ್ತು, ಏನಂತ ತಿಳಿದಿದ್ದೀಯ ಮಗಳೇ ಈ ಹೆಣ್ಣು ಜನ್ಮ? ಒಬ್ಬ ಹೆಂಗಸು ಶೀಲವಂತೆ ಅಂತ ಅನಿಸ್ಕೊಳ್ಳಬೇಕಾದ್ರೆ ಅವಳು ಸತ್ತು 3 ದಿನ ಆಗ್ಬೇಕು ಅಂತ. ಅದರ ನಿಜವಾದ ಅರ್ಥ ಅವಳಿಗೆ ತಿಳಿಯುತ್ತಿದೆ. ಲಹದ್ನ ಹಲಗೆಗಳ ಮೇಲೆ ಮಲಗಿದ್ದ ಅನೇಕ ನಿರ್ಜೀವ ಹೆಣ್ಣುಗಳು ಅಲ್ಲಿಯೂ ಎಷ್ಟೊಂದು ಆಕರ್ಷಕವಾಗಿ ಕಾಣಬಲ್ಲರು ಎಂಬುದು ಆಕೆಗೆ ತಿಳಿದಿದೆ. ಮತ್ತೆ ಹೆಣಗಳೊಡನೆ ಸಂಭೋಗ ನಡೆಸುವ ವಿಕೃತ ಮನಸ್ಸಿನವರು ಕೂಡ ಈ ಪ್ರಪಂಚದಲ್ಲಿದ್ದಾರೆ ಎಂದು ಅವಳು ಕೇಳಿದ್ದಾಳೆ. 3 ದಿನಗಳಲ್ಲಿ ಹೆಣ ಕೊಳೆಯಲು ಪ್ರಾರಂಭಿಸಿದ ನಂತರ ಹೆಣ್ಣಿಗೆ ಆ ಹೆದರಿಕೆ ಇಲ್ಲ. ಅಬ್ಬಾ, ಹೆಣ್ಣಿನ ಜನ್ಮವೇ! ಜೀನತ್ ಅದಂ ಸಾಹೇಬರ ಏಕೈಕ ಪುತ್ರಿ. ಬೆಂಗಳೂರಿನಲ್ಲಿ ಶ್ರೀಮಂತರ ಮನೆಗೆ ಕೊಟ್ಟಿದ್ದರು ಅವಳನ್ನು. 2 ಮಕ್ಕಳ ತಾಯಿ. ವಯಸ್ಸು 26ರೊಳಗೆ ಇರಬಹುದು ಎಂದೆನಿಸಿತು ಅವಳಿಗೆ. ಲಹದ್ನ ಹಲಗೆಯ ಮೇಲೆ ಮಲಗಿಸಿ ಕಫನಿನ ಕೆಂಪು ಚಾದರವನ್ನು ಹೊದೆಸಿ ಅವಳನ್ನು ಸುತ್ತಿದ್ದ ಬಟ್ಟೆಯನ್ನು ಹೊರತೆಗೆದಳು. ಹೀಗೆ ಪೋಸ್ಟ್ ಮಾರ್ಟಂ ಆಗಿ ಬಂದಿದ್ದರಿಂದ ಅವಳ ಮೈ ಮೇಲೆ ಆಭರಣಗಳೂ ಇರಲಿಲ್ಲ, ಸೀರೆಯೂ ಇರಲಿಲ್ಲ. ಮರಿಯಂ ಬೀಗೆ ಅದೊಂದು ತುಂಬಲಾರದ ನಷ್ಟ. ಏಕೆಂದರೆ ಹೆಣದ ಮೈಮೇಲಿನ ಬಟ್ಟೆಗೆ ಅವಳೇ ವಾರಸುದಾರಳು. ಈಗಲೂ ಪರವಾಗಿಲ್ಲ. ಅವಳು ಕಡೆಗಣ್ಣಿನಿಂದ ನೋಡಿದಳು. ಹೊಚ್ಚ ಹೊಸ ಬೆಡ್ಶೀಟಿನಲ್ಲೇ ಸುತ್ತಿದ್ದಾರೆ. ಅಲ್ಲಲ್ಲಿ ರಕ್ತದ ಕಲೆಗಳು ಮಾತ್ರ. ಅದೇನು ತೊಳೆದರೆ ಹೋಗುತ್ತೆ. 3 ಹೊಸ ಬೆಡ್ಶೀಟ್ಗಳು.
ನೀರು ಬಿಸಿಯಾಗಬಾರದು, ತಣ್ಣಗೂ ಕೂಡ ಇರಬಾರದು, ಸಮವಾಗಿ ಬೆರೆಸಿ. ಅವಳು ತನ್ನ ಕೆಲಸದಲ್ಲಿದ್ದಂತೆಯೇ ಸಹಾಯಕ್ಕೆ ನಿಂತ ಜೀನತ್ನ ಅಕ್ಕ ಹಾಗೂ ಅತ್ತಿಗೆಯನ್ನು ಜಬರಿಸಿದಳು. ಅವಳು ವಿಧಿಬದ್ಧವಾಗಿ ಸ್ನಾನ ಪ್ರಾರಂಭಿಸಿದಳು. ಮೊದಲು ಹೆಣದ ಜನನಾಂಗಗಳನ್ನು ಶುದ್ಧಿಗೊಳಿಸಿದಳು, ಮಜು ಮಾಡಿಸಿದಳು. ತಲೆಗೆ ಮೈಗೆ ಅಂಟವಳದ ಕಾಯಿ ಹಾಕಿ ಚೆನ್ನಾಗಿ ಉಜ್ಜಿ ತೊಳೆದಳು. ರಕ್ತ ಹರಿದು ಹೋಗುತ್ತಿತ್ತು. ಬಿಸಿ ನೀರು ಬೀಳುತ್ತಿದ್ದಂತೆ ಹಳದಿಯಾಗಿದ್ದ ಮೈಬಣ್ಣ ತುಸುವೇ ನಸುಗೆಂಪು ಬಣ್ಣಕ್ಕೆ ಬಂದಂತೆ ತೋರುತ್ತಿತ್ತು. ಅವಳು ಕೊನೆಯ ಹಂತವಾಗಿ ಅರಬಿ ಸೂರ್ಗಳನ್ನು ಹೇಳುತ್ತಾ ಚೆಂಬಿನಲ್ಲಿದ್ದ ನೀರಿನ ಮೇಲೆ ಉರುಬುತ್ತಾ ಹೆಣದ ಮೇಲೆ ಸುರಿದಳು. ಹೆಣವನ್ನು ಹೊತ್ತುಕೊಂಡು ಹೋಗುವ ಪಲ್ಲಂಗದಲ್ಲಿ ಹೊಸ ಚಾಪೆಯನ್ನು ಹಾಸಿ ಮೊದಲೇ ಪದರ ಪದರವಾಗಿ ಬಿಡಿಸಿಟ್ಟ ಕಫನ್ನ ಮೇಲೆ ಹೆಣವನ್ನು ವರ್ಗಾಯಿಸಿದಳು. ಉದ್ದನೆಯ ವಸ್ತ್ರಗಳು, ತಲೆಯ ವಸ್ತ್ರ, ಎದೆಯ ವಸ್ತ್ರ, ಮೇಲಿನ ಚಾದರದ ವಸ್ತ್ರ ಇವೆಲ್ಲವನ್ನು ಒಂದೊಂದಾಗಿ ಹೆಣದ ಮೇಲೆ ಬಿಡಿಸುತ್ತಾ ಹೋದಳು. ಕಾಲುಗಳ ಬಳಿ ಅರ್ಧ ಅಡಿಯಷ್ಟು ವಸ್ತ್ರವನ್ನು ಮೂಲೆಯ ಬಾಯಿಯಂತೆ ಕಟ್ಟಿ ಅಲ್ಲಿ ಒಂದು ದಾರದಿಂದ ಬಿಗಿದಳು. ಎಡಭಾಗ ಮತ್ತು ಬಲಭಾಗದ ಪದರಗಳನ್ನು ಒಂದರ ಮೇಲೊಂದು ಬರುವಂತೆ ಸರಿಪಡಿಸಿ ಸೊಂಟಕ್ಕೆ ಕಫನಿನ ಒಂದು ಬಟ್ಟೆಯಿಂದ ಬಿಗಿದಳು. ಎದೆಭಾಗದ ಮೇಲಿನ ಚಾದರವನ್ನು ಹೆಣದ ಮುಖ ಕಾಣುವಂತೆ ಸ್ವಲ್ಪ ಬಿಡಿಸಿದ್ದು ಅದರ ಮೇಲೆ ಅಬೀರ್ ಪುಡಿಯನ್ನು ಹರಡಿದಳು. ಒಂದು ಬೆಂಕಿ ಕಡ್ಡಿಯನ್ನು ಬೆರಳಲ್ಲಿ ಹಿಡಿದು ನಾಜೂಕಾಗಿ ಬರೆದಳು. ಲಾ ಹಿಲಾ ಇಲ್ಲಲ್ಲಾ ಮಹಮ್ಮದುರ್ರ ಸುಲಲ್ಲಾ. ಅಲ್ಲಾನ ಹೊರತು ಬೇರೆ ಯಾರೂ ಪೂಜಾರರಿಲ್ಲ. ಮುಹಮ್ಮದ್ ಅಲ್ಲಾನ ಪ್ರವಾದಿ. ನಾಡ ಹೆಂಚಿನಲ್ಲಿಟ್ಟಿದ್ದ ದಪ್ಪ ಕೆಂಡಗಳ ಮೇಲೆ ಸಾಂಬ್ರಾಣಿಯನ್ನು ಉದುರಿಸಿ ಆ ಹೊಗೆಯಿಂದ ಆ ಹೆಣದ ಕೂದಲನ್ನು ಮೊದಲೇ ಒಣಗಿಸಿದ್ದಳು. ಮಧ್ಯದಲ್ಲಿ ಬೈತಲೆ ತೆಗೆದು ಕೂದಲನ್ನು ಇಬ್ಬಾಗ ಮಾಡಿ ಕಫನಿನೊಳಗಡೆ ಮುಚ್ಚಿದಳು. ಪಾಪ ಮಾಡಿದ ಹೆಂಗಸರಿಗೆ ಎಡಭಾಗದ ಕೂದಲನ್ನು ಆ ಪಾದದ ಎಡ ಹೆಬ್ಬೆರಳಿಗೆ, ಬಲಭಾಗದ ಕೂದಲನ್ನು ಬಲ ಹೆಬ್ಬೆರಳಿಗೆ ಕಟ್ಟಿ ಎಣಿಸುವನಂತೆ ಆ ದೇವರು. ಆದ್ರೆ ಈ ಹೆಂಗಸರಿಗೆ ಕೂದಲೇ ಇರಲ್ವಲ್ಲ ತಲೆಯಲ್ಲಿ, ಗಂಡಸರ ಹಂಗೆ ಕ್ರಾಫ್ ಬಿಟ್ಟಿರ್ತಾರೆ. ಹಿಂದೆ ಅವಳು ಚಿಕ್ಕವಳಿದ್ದಾಗ ಅನ್ವರ್ ಎನ್ನುವ ಒಬ್ಬ ಟೈಲರ್ ಇದ್ದ. ಅವಳ ತಂದೆ ಸ್ನೇಹಿತ. ಅವನು ಭುಜದವರೆಗೆ ಕೂದಲು ಬಿಟ್ಟುಕೊಂಡು ತಲೆಯ ಮಧ್ಯದಲ್ಲಿ ಬೈತಲೆ ತೆಗೆದು ನೀಟಾಗಿ ಬಾಚುತ್ತಿದ್ದ. ಒಂದು ದಿನವೂ ಪ್ಯಾಂಟ್ ಪೈಜಾಮವನ್ನು ಹಾಕಿದವನಲ್ಲ. ಅವನು ಪಂಜೆಯನ್ನು ಸುತ್ತಿಕೊಂಡು ಬಳುಕುತ್ತಾ ನಡೆಯುತ್ತಿದ್ದ. ಅವನನ್ನು ಕಂಡು ಎಲ್ಲರೂ ಮುಸಿ ಮುಸಿ ನಗುತ್ತಿದ್ದರು. ಅವಳ ತಾಯಿಯೂ ಒಮ್ಮೊಮ್ಮೆ ಸೆರಗಿನ ಮರೆಯಲ್ಲಿ ತುಟಿಗಳನ್ನು ಅದುಮಿ ನಗುವನ್ನು ತಡೆಯಲು ಪ್ರಯತ್ನಿಸುತ್ತಿದ್ದುಂಟು. ಈ ಹೆಂಗಸರು ನುಣ್ಣಗೆ ಕ್ರಾಪ್ ಹೊಡೆದುಕೊಂಡು ಸೀರೆ ಸುತ್ತಿಕೊಂಡು ಬಳುಕುತ್ತಾ ನಡೆದಾಗಲೆಲ್ಲ ಅವಳಿಗೆ ಅನ್ವರ್ ಜ್ಞಾಪಕಕ್ಕೆ ಬರುತ್ತಿದ್ದ. ಈಗ ಹೆಣಕ್ಕೆ ಕಫನ್ ತೊಡಿಸಿಯಾದ ಮೇಲೆ ಒಮ್ಮೆಲೆ ಹೆಂಗಸರೆಲ್ಲ ಸೇರಿಬಿಟ್ಟಿದ್ದರು. ಮರಿಯಂಬಿ ಬೆಂಕಿ ಕಡ್ಡಿಯನ್ನು ಹಿಡಿದು ನಾಜೂಕಾಗಿ ಸೆಂಟ್ನ ಒಂದು ತೆಳುವಾದ ಗೆರೆಯಲ್ಲಿ ಮುಚ್ಚಿದ ರೆಪ್ಪೆಗಳ ಕೆಳಗೆ ಎಳೆದಳು. ಸುರ್ಮ ಪುಡಿಯಲ್ಲಿ ಆ ಕಡ್ಡಿಯನ್ನು ಅದ್ದಿ ಕಣ್ಣ ಕೆಳಗೆ ಎಳೆದಾಗ ಹೊಳೆಯುವ ಕಪ್ಪು ಸುರ್ಪದ ನೀಟಾಗಿ ಗೆರೆಯೊಂದು ಮುಚ್ಚಿದ ಕಣ್ಣುಗಳ ಅಂದವನ್ನು ಹೆಚ್ಚಿಸಿತು.
ಸೆಂಟನ್ನು ಅವಳ ಹಣೆ, ಕೆನ್ನೆ, ಎದೆ, ಕೈಕಾಲುಗಳಿಗೆ ಬಳಿದು ಉಳಿದುದನ್ನು ಕಫನಿನ ಮೇಲೆ ಚಿಮುಕಿಸಿದಳು. ಮಂಜಿನಂತೆ ಬಿಳಿಯಾದ ಕರ್ಪೂರವನ್ನು ಕಫನಿನೊಳಗೆ ಸುರಿದಳು. ನಂತರ ಆ ಹೆಣದ ಹತ್ತಿರದ ಸಂಬಂಧಿಗಳು ಬಳಿ ಬರಲು ಅವಕಾಶವನ್ನಿತ್ತು ಅವಳು ಅಲ್ಲಿಂದ ಹೊರಬಂದಳು. ಅವಳು ಹಜಾರಕ್ಕೆ ಕಾಲಿಟ್ಟಾಗ ಇನ್ನೂ ಇಬ್ಬರು ನಿರಾಸಹಾಯವಾಗಿ ಮಲಗಿದ್ದರು. ಅವಳು ಒಂದು ನೋಟವನ್ನು ಬೀರಿ ಅಲ್ಲಿಂದ ಅಡಿಗೆ ಕೋಣೆಗೆ ಕಾಲಿಟ್ಟಳು. ಅವಳಿಗೆ ಆಯಾಸವೆನಿಸುತ್ತಿತ್ತು. ಅಲ್ಲಿಗೆ ಬಂದು ಒಂದು ಮಣೆಯನ್ನೆಳೆದುಕೊಂಡು ಕುಳಿತಳು. ಸುತ್ತಮುತ್ತಲಿನವರ ಮನೆಗಳಿಂದ ಪಾತ್ರೆಗಟ್ಟಲೆ ಅನ್ನ ಬರುತ್ತಿತ್ತು. ಸತ್ತವರ ಮನೆಗೆ ಕಳಿಸುವ ಪದ್ಧತಿಯ ಪ್ರಕಾರ ಎಲ್ಲರ ಮನೆಗಳಿಂದಲೂ ಅನ್ನ, ಬೇಳೆ ಸಾರು, ಪಲ್ಯ ಅಥವಾ ಚಟ್ನಿ, ಇದ್ದವರ ಮನೆಯಿಂದ ಉಪ್ಪಿನಕಾಯಿ ರಾಶಿ ರಾಶಿಯಾಗಿ ಬಂದು ಬೀಳುತ್ತಿತ್ತು. ಅಡಿಗೆ ಕೋಣೆಯ ತುಂಬ ಅನ್ನದ ಪಾತ್ರೆಗಳೇ ಇದ್ದುದರಿಂದ ಆದಂ ಸಾಹೇಬರ ಮನೆಯ ಕೆಲಸದಾಕೆ ರಾಬಿಯ ಬುದ್ಧಿವಂತಿಕೆಯನ್ನು ತೋರಿಸುತ್ತಿದ್ದಳು. ಅನ್ನದ ಪಾತ್ರೆಗಳನ್ನು ಮಾತ್ರ ಉಳಿಸಿಕೊಂಡು ಎಲ್ಲರ ಮನೆಯಿಂದ ಬಂದ ಬೇಳೆ ಸಾರನ್ನು ಒಂದು ದೊಡ್ಡ ಕೊಡದಪ್ಪಲೆಗೆ ಸುರಿದುಕೊಂಡು ಅವರವರ ಪಾತ್ರೆಗಳನ್ನು ಕೂಡಲೇ ಹಿಂತಿರುಗಿಸುತ್ತಿದ್ದಳು. ಅನ್ನದ ಪರ್ವತವನ್ನು ಕಂಡು ಮರಿಯಂಬಿಯ ಕರುಳುಗಳು ಹಿಂಡತೊಡಗಿದವು. ಅಡಿಗೆಯಾಕೆ ದಗದಗಿಸುವ ಒಲೆಯ ಮೇಲೆ ಕಾಫಿಯ ದೊಡ್ಡ ಪಾತ್ರೆಯನ್ನಿಟ್ಟಿದ್ದಳು. ಸುಮ್ಮನೆ ಕುಳಿತ ಮರಿಯಂಬಿಯನ್ನು ಕಂಡು ಆಕೆ ವಿಚಾರಿಸಿದಳು, ಕಾಫಿ ಕೊಡಲೆ ಚಿಕ್ಕಮ್ಮ? ಬೇಡ ತಾಯಿ, ಒಂದು ತುತ್ತು ಅನ್ನ ಬೆಳಗಿನಿಂದಲೂ ತಿಂದಿಲ್ಲ, ಈಗ ಸುಸ್ತಾಗ್ತಿದೆ. ಅಯ್ಯೋ ಚಿಕ್ಕಮ್ಮ, ಇಷ್ಟೆಲ್ಲ ಅನ್ನ ಯಾರಿಗೋಸ್ಕರ ಬಂದಿರೋದು? ತಗೋ ಊಟ ಮಾಡು. ಇನ್ನು ಎರಡು ಹೆಣಗಳಿಗೆ ನೀನು ಗುಸಲ್ ಮಾಡಿಸ್ಬೇಕಲ್ಲ, ಶಕ್ತಿ ಬೇಡ್ವಾ? ಒಂದು ತಟ್ಟೆ ತುಂಬ ಮಲ್ಲಿಗೆ ಮೊಗ್ಗುಗಳಂತಹ ಅನ್ನವನ್ನು ಹಾಕಿ ಬೇಳೆಯನ್ನು ಸುರಿದು ಪಲ್ಯವನ್ನಿಟ್ಟು ಉಪ್ಪಿನಕಾಯಿಯನ್ನು ತಟ್ಟೆಯ ಬದಿಗೆ ಅಂಟಿಸಿ ಒಂದು ಹಪ್ಪಳವನ್ನು ಮೇಲಿಟ್ಟು ಎದುರಿಗಿಟ್ಟಳು. ಮರಿಯಂಬಿ ಬೇಗನೆ ಕೈ ತೊಳೆದು ದೇವರ ಹೆಸರನ್ನು ಹೇಳುತ್ತಾ ಒಂದು ತುತ್ತನ್ನು ಬಾಯಿಗಿಟ್ಟಳು. ಅವಳಿಗೆ ಆಶ್ಚರ್ಯವೆನಿಸುವಂತೆ ಅವಳ ಮಗಳು ಹಸೀನಾ ಅವಳ ಗಂಟಲಲ್ಲಿ ಅಡ್ಡಲಾಗಿ ಸಿಲುಕಿಕೊಂಡಳು. ಪಾಪ ಬಾಣಂತಿ, ಮೊದ್ಲೇ ಆ ಮಗುಗೆ ಕುಡಿಸೋಕೆ ಹಾಲಿಲ್ಲ, ಇನ್ನು ಊಟ ಬೇರೆ ಇಲ್ಲ ಅಂದ್ರೆ ಬರೀ ಹೊಟ್ಟೆಯ ತಾಯಿಯ ಎದೆಯನ್ನು ಮಗುವು ಚೀಪಿದಾಗ ಆಗುವ ಉರಿ ಸಂಕಟ. ಯಾ ಅಲ್ಲಾಹ್, ನನ್ನ ಮಗಳು ಹಸಿದು ಕೂತಿದ್ದಾಳೆ. ಮನಸ್ಸು ಮಗಳನ್ನು ನೆನೆದು ಬಿಕ್ಕಳಿಸುತ್ತಿರುವಾಗ ಹಸಿದ ಕರುಳುಗಳೇ ಗೆದ್ದವು. ಅವಳ ಗಂಟಲಿನಲ್ಲಿ ಅಡರಿ ಕುಳಿತ ಹಸೀನಳನ್ನು ಮುಲಾಜಿಲ್ಲದೆ ಅವು ಕಿತ್ತೆಸೆದು ಒಂದರ ಹಿಂದೆ ಒಂದು ತುತ್ತುಗಳನ್ನು ಬರಮಾಡಿಕೊಂಡು ನಿರಾಳವಾದವು. ಉಕ್ಕಿದ ಕಣ್ಣೀರನ್ನು ಅವಳು ತನ್ನ ಸೆರಗಿನಿಂದ ಒರೆಸಿಕೊಂಡಳು. ಇಲ್ಲಿಗೆ ಬಾನು ಮುಷ್ತಾಕ್ ಅವರು ಬರೆದ ದೇವರು ಮತ್ತು ಅಪಘಾತ ಎಂಬ ಕಥೆಯ ಮೊದಲ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.